ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಆಧಾರನಿಲಯೋ ಧಾತಾ ಪುಷ್ಪಹಾಸಃ ಪ್ರಜಾಗರಃ ಊರ್ಧ್ವಗಃ ಸತ್ಪಥಾಚಾರಃ ಪ್ರಾಣದಃ ಪ್ರಣವಃ ಪಣಃ.
ಓಂ ಆಧಾರ ನಿಲಯಾಯ ನಮಃ. ಆಧಾರಗಳಾದ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ ಎಂಬ ಪಂಚಭೂತಗಳಿಗೂ ಆಧಾರನಾಗಿದ್ದಾನೆ ಭಗವಂತ. ಜಗತ್ತಿಗೂ ಸಕಲ ಆಧಾರ ಶಕ್ತಿಗಳಿಗೂ ಎಲ್ಲಕ್ಕೂ ಎಲ್ಲರಿಗೂ ಮೂಲಾಧಾರನು ಭಗವಂತ. ಹೀಗಾಗಿ ಭಗವಂತ ಆಧಾರ ನಿಲಯ. ಓಂ ಅಧಾತ್ರೇ ನಮಃ. ವಿದ್ವಾಂಸರು ಧಾತ ಎಂಬುದಾಗಿಯೂ ಅಧಾತ ಎಂಬುದಾಗಿಯೂ ವರ್ಣನೆಯನ್ನು ಮಾಡುತ್ತಾರೆ. ಎಲ್ಲವನ್ನೂ ಎಲ್ಲರನ್ನೂ ಸ್ವಯಂ ಆಗಿ ಸ್ವತಂತ್ರವಾಗಿ ಧರಿಸಿರುವವನು ಭಗವಂತ. ಹೀಗಾಗಿ ಭಗವಂತ ಧಾತ. ತನ್ನನ್ನು ತಾನೇ ಧರಿಸಿರುವವನು ಭಗವಂತ. ಭಗವಂತನನ್ನು ಧರಿಸಿದವರು ಮತ್ತೊಬ್ಬರು ಇಲ್ಲ. ಹೀಗಾಗಿ ಭಗವಂತ ಅಧಾತ. ಓಂ ಪುಷ್ಪಹಾಸಾಯ ನಮಃ. ಹೂವಿನಂತಹ ನಗುಮೊಗದವನು ಭಗವಂತ. ನೋಡಿದವರ ಹೃದಯವನ್ನು ಸೂರೆಗೊಳ್ಳುವ ಮಂದಹಾಸವನ್ನು ಬೀರುವವನು ಭಗವಂತ. ಹೀಗಾಗಿ ಭಗವಂತ ಪುಷ್ಪಹಾಸಃ. ಓಂ ಪ್ರಜಾಗರಾಯ ನಮಃ. ಸಮಯ ಅಸಮಯ ಎನ್ನದೆ ಸದಾಕಾಲ ಭಕ್ತರ ಕಡೆಗೆ, ಭಕ್ತರು ಕರೆದಾಗ ಭಕ್ತರ ಕಡೆಗೆ ಬರುವವನು, ಭಕ್ತರ ಕರೆಗೆ ಓಗೊಡುವವನು ಭಗವಂತ. ಭಕ್ತರನ್ನು ರಕ್ಷಿಸುವವನು ಭಗವಂತ. ಭಗವಂತನ ನಿದ್ರೆ ಅಂದರೆ ಅದು ಕೇವಲ ಯೋಗ ನಿದ್ರೆ. ಹೀಗಾಗಿ ಭಗವಂತ ಪ್ರಜಾಗರಃ. ಓಂ ಊರ್ಧ್ವಗಾಯ ನಮಃ. ಭಗವಂತ ಸದಾಕಾಲವೂ ಸ್ವಯಂ ಆಗಿ ಸ್ವತಂತ್ರವಾಗಿ ಎಲ್ಲರಿಗಿಂತಲೂ ಎಲ್ಲಕ್ಕಿಂತಲೂ ಮೇಲೆ ಇರುತ್ತಾನೆ, ಉತ್ತಮವಾಗಿ ಇರುತ್ತಾನೆ, ಶ್ರೇಷ್ಠನಾಗಿ ಇರುತ್ತಾನೆ, ಉತ್ಕೃಷ್ಟನಾಗಿ ಇರುತ್ತಾನೆ. ಹೀಗಾಗಿ ಭಗವಂತ ಊರ್ಧ್ವಗಃ.
ಓಂ ಸತ್ಪಥಾಚಾರಾಯ ನಮಃ. ಸಜ್ಜನರನ್ನು ಸತ್ಪಥದಲ್ಲಿ ನಡೆಸುವವನು ಭಗವಂತ. ಹೀಗಾಗಿ ಭಗವಂತ ಸತ್ಪಥಾಚಾರ. ಓಂ ಪ್ರಾಣದಾಯ ನಮಃ. ಸಜ್ಜನರಿಗೆ, ಜ್ಞಾನಿಗಳಿಗೆ, ಭಕ್ತರಿಗೆ ಅವರವರ ಕರ್ಮಾನುಸಾರ, ಯೋಗ್ಯತಾನುಸಾರ ಆನಂದವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಪ್ರಾಣದಃ. ದುಷ್ಟರ, ಪಾಪಿಗಳ ಆನಂದವನ್ನು ಕಸಿದುಕೊಳ್ಳುವವನು ಭಗವಂತ. ಹೀಗಾಗಿ ಭಗವಂತ ಪ್ರಾಣದಃ. ಓಂ ಪ್ರಣವಾಯ ನಮಃ. ಓಂಕಾರ ಪ್ರತಿಪಾದ್ಯನಾಗಿದ್ದಾನೆ ಭಗವಂತ. ಸರ್ವ ಶಬ್ದಗಳಿಂದ ಸ್ತುತಿಸಲ್ಪಡುವವನು ಭಗವಂತ. ಹೀಗಾಗಿ ಭಗವಂತ ಪ್ರಣವಃ. ಓಂ ಪಣಾಯ ನಮಃ. ಜಗತ್ತಿನ ಸಮಸ್ತ ವ್ಯವಹಾರವನ್ನು ನಡೆಸುವವನು ಭಗವಂತ. ಹೀಗಾಗಿ ಭಗವಂತ ಪಣಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.